ಲಕ್ಷ್ಮಕ್ಕ, ಗೌಡ್ರು ಕೂಟ ಒಂದ್ ಏಳೆಂಟು ಮಂದಿ ಅದಾರ ಒಳಗ.
ಅಲ್ರಿ ಗೌಡ್ರ, ನಿಮ್ಮನ್ ಬಿಟ್ಟು ಏನೈತ್ರಿ, ನೀವ ನಮಗೆಲ್ಲ.
ಲಕ್ಷ್ಮಕ್ಕ ಏನ ಮಾತಾಡಕ್ ಕುಂತಾರ ಒಳಗ?
ಗೌಡ್ರ, ಇನ್ನೊಂದ್ ಎರಡ್ ದಿನ ಬಿಟ್ಟು ಹೋಗೇ ಬಿಡೋಣಂತ ನಾನ.
ಯಾರ್ ಬೇಡ ಅಂತಾರ್ರಿ, ಇನ್ನೊಂದ್ ಎರಡ್ ದಿನ ಬಿಟ್ಟು ಯಾಕ, ಇವತ್ತ ಹೋಗುನಂದ್ರ ರೆಡಿನ ನಾನ.
ನಮ್ ಗೌಡ್ರ ಅಂದ್ರ ಹಿಂಗ ನೋಡ್ರಿ, ಹೋಗ್ಬೇಕಂದೆ ಇವತ್ತ ರೆಡಿನ ಅವ್ರು.
ಆತ ವಿಚಾರ ಮಾಡಿ ಹೇಳ್ರಿ, ಯಾವಾಗ ಹೋಗುನಂತೀರ ಅವಾಗ ಹೋಗ್ಬಿಡೋಣ.
ಆ ತಗೋರಿ ಗೌಡ್ರ, ಸಂಜೆ ಮುಂದೆ ಫೋನ್ ಮಾಡಿ ಯಾವ್ದಕ್ಕೂ ನಿಮ್ಗ ತಿಳಿಸೇ ಬಿಡ್ತಾನಿ. ಬರೋಣ್ರಿ ಅಣ್ಣ?
ಲಕ್ಷ್ಮಕ್ಕ, ಮಾತು ಮುಗಿದು ಹೊರಗ್ ಬಂದ್ಗಿಂದಾರ ನಡ್ರಿ ಅತ್ತ ಗಡ್ಕೊಳ್ಳೋಣ. ರೇಣಿ ಕೈ ಕಾಲು ಯಾಕ ತರ ತರ ಅಂತಾವ ಯವ್ವ. ಲಕ್ಷ್ಮಕ್ಕ, ಜೋರಾಗಿ ಮಾತಾಡ್ಬಿಡ್ರಿ, ಕೇಳಿತ್ತ ಅವ್ರಿಗೆ.
ಆ ತಗೋರಿ, ಇನ್ನ ಹೊರಡ್ತೇವ್ ನಾವು.
ಗೌಡ್ರ, ಇನ್ನ ಹೊರಗೆ ಅಡ್ಡಾಡೋದು ಬಂದ್ ಮಾಡ್ರಿ, ಮದುವೆ ಆಗೈತಿ. ಮೊದ್ಲ ನಿಮ್ ಮನ್ಯಾಗ ಇಂಥದೊಂದು ದುರ್ಘಟನೆ ಆಗೈತಿ, ಅದನ್ನ ಮತ್ತೊಮ್ಮೆ ಮಾಡಾಕ ಅವಕಾಶ ಕೊಡಬಾರ್ದು ನೀವು. ಹೌದ್ರಿ ಗೌಡ್ರ, ಮನಿ ಕಡೆ ಆದಷ್ಟು ಒಟ್ಟು ಗಮನ ಇರ್ಲಿ ನಿಮ್ಗ.
ಏ, ನಿಮ್ದೊಂದ್ ದೊಡ್ಡ ಕತೀಪ, ಊರಿಗೆ ದೊಡ್ಡ ಗೌಡನಲ್ಲಿ ಅವ್ರ ಮನಿಗೆ ಬಂದ್ ಕಳು ಮಾಡಾರಂತ ಧೈರ್ಯ ಈ ಊರಾಗ ಯಾರಿಗೈತಿ?
ಹಂಗಲ್ಲ ನಾವ್ ಹೇಳೋದ ಮಾತಿನ ಅರ್ಥ, ಸ್ವಲ್ಪ ಕಣ್ಣಿಟ್ಟಿರ್ರಿ, ಗಮನ ಇರ್ಲಿ ಮನಿ ಕಡೆ ಅಂತ ಹೇಳಿದ್ವಿ. ಇರ್ಲಿ ಬಿಡಪ್ಪ, ನನ್ನ ಹಳೇದೆಲ್ಲ ನೆನಪು ಮಾಡ್ಬೇಡ್ರಿ, ನೆನಪಾತಂದ್ರ ನನ್ ತಲಿ ಸುಧಾರ್ಸಂಗಿಲ್ಲ.
ಸುಮ್ನೆ ಇರ್ರಿ, ಅವ್ನ್ ಹೊರಗೆ ಅಡ್ಡಾಡಿದ್ರ ಆರಾಮ್ ಇರ್ತಾನವ. ಸುಳ ಮನಿ ಪನಿ ಆ ಈ ಟೆನ್ಷನ್ ಅವ್ಗ ಹಾಕಬೇಡ್ರಿ. ಹಾ, ನಿಂದು ಒಂದ್ ದೊಡ್ಡ ಕತಿ ಬಿಡ, ಚಾಲೆಂಜ್ ಕಟ್ಟಿ ಮದ್ವೆ ಆಗಂಗಿಲ್ಲ ಅಂತಂದಿ. ಆ ಚಾಲೆಂಜ್ ನಾಗ ಗೌಡ್ರ ಮದುವೆ ತೋರಿಸಿ ಗೆದ್ರ.
ಅವ್ರದ್ದು ಫ್ಯಾಮಿಲಿ ಅಂತ ಐತಿ, ಫ್ಯಾಮಿಲಿ ಬಗ್ಗೆ ಸ್ವಲ್ಪ ವಿಚಾರ ಮಾಡ್ಬೇಕ.
ಯಾ ಫ್ಯಾಮ್ಲಿ? ನಾವ ದೋಸ್ತ್ರ ಅವ್ರಿಗೆ ಗೌಡ್ರಿಗೆ ಫ್ಯಾಮ್ಲಿ.
ಲಕ್ಷ್ಮಕ್ಕ ನೋಡೇವ, ಹೊಸರು ಹೊಣಗ್ಯಾನಂತ ಬಾಡ್ಯಾರ ಹೆಂಗ್ ಮಾತಾಡ್ತಾರ.
ಹ್ಮ್ ಗೌಡ್ರ, ಇನ್ ಬರೋಣ್ರಿ ಏನಮ್ಮ?
ಹ್ಮ್ ಆತ್ ಹೋಗ್ಬರ್ರಿ.
ಅರೇ ಲಕ್ಷ್ಮೀಂದು ಅಕ್ಕ, ಹಿಂದ ಬರ್ರಿ ಮತ್ತೆ ನೋಡ್ಗಿಡ್ಯಾರ. ಯವ್ವ ಹೌದ್ಲೇವ ಪಾತಿ, ಕೈ ಕಾಲು ತರ ತರ ನಾತಾವು. ಗೌಡ್ರ ಬಗಾನಿ ಈ ಕಡೆ ಹೊಳ್ಳಿದ್ರಂದ್ರ ಸಾಲ್ಕ ಐದ್ ಮಂದಿ ನಿಂತೇವೆ ಯವ್ವ. ಯಾವಾಗ ಹೊಕ್ಕಾರ ಯವ್ವ ಇವ್ರು? ರೇಣಿ ಮಕನ ಕಾಣ್ವಲ್ಲಲ್ಲಿ ಅವ್ರು. ತಡಿ ಪರಕ್ಕ, ಎದಕ್ ಅವಸರ ಮಾಡ್ತಿ? ಊರಿಗ್ ಬಂದಕಿ ನೀರಿಗ್ ಬರ್ದಂಗಿರ್ತಾವನ?
ಗೌಡ್ರ, ಒಂದ್ ಮಾತು ಹೇಳ್ತೀನಿ, ದಯವಿಟ್ಟು ಅದನ್ನ ನಡೆಸ್ಕೊಡ್ರಿಪ್ಪ. ಹೇಳ್ರಿಪ್ಪ, ಏನದ ನಿಮ್ಮನ್ ಬಿಟ್ಟು ನನಗೆ ಯಾರದಾರ?
ಮತ್ತೇನಿಲ್ರಿ, ಮದುವೆ ಅಂತೂ ಆಗ್ಬಿಟ್ಟೈತೆ. ಸ್ವಲ್ಪ ಮನ್ಯಾಗ ಹೆಣ್ಮಕ್ಳ ಕಡೆ ಒಂದಿಟ್ ಗಮನ ಕೊಡ್ರಿ.
ಅಲ್ಲೋ ದೋಸ್ತ, ನಾನು ಚಾಲೆಂಜ್ನಾಗ ಗೆಲ್ಲಾಕ್ ಮದುವೆಗೆ ನಿನ್ ಗುರ್ತೈತಿಲ್ಲ? ನೀವು ಎದಕ್ಕರ ಮದುವೆ ಆಗ್ರಿ ಗೌಡ್ರ, ಮದುವೆ ಅನ್ನೋದು ಮದ್ವೆ ಏನ ಅದೇನ ಬದ್ಲಿ ಆಗಂಗಿಲ್ಲ. ಒಳ್ಳೆ ಹುಡುಗಿ ನಿಮ್ಮ ಹಣೆ ಬಾರದಾಗ ಬಂದ್ ಬಿದ್ದಾಳ, ಎಷ್ಟು ದಿನ ಅಂತ ಒಂಟಿ ಜೀವನ ನಡೆಸ್ತೀರಿ?
ಅದಕ್ಕ ಇನ್ ಮೇಲೆ ಸ್ವಲ್ಪ ಫ್ಯಾಮಿಲಿಗೂ ಟೈಮ್ ಕೊಡ್ರಲ್ಲ.
ಅದೆಂದೂ ಸಾಧ್ಯ ಇಲ್ಲ. ನನ್ನ ಜೀವನದಾಗ ನಾ ಒಂಟಿ ಇರೋದ ಬರ್ದ್ಬಿಟ್ಟ ದೇವ್ರು, ನಾ ಒಂಟಿಯಾಗೇ ಇರ್ತೇನೆ. ನಿಮ್ಮ ಕಾಲ್ ಬೀಳ್ತೇವ್ರಿಪ್ಪ, ಅಂತ ಡಿಸಿಷನ್ ಮಾತ್ರ ತಗೋಬೇಡ್ರಿ.
ಹೌದ್ರಿ, ಈ ಮದಿವಿ ನಿಮ್ ಒಳ್ಳೇದಕ್ಕಾಗೈತೆ ಅಂತ ನನಗನ್ಸ್ತತಿ.
ಜೀವನದಾಗ ಕಷ್ಟನೋ ನಷ್ಟನೋ ಏನ್ ಬಂದಿರ್ತೈತೆ ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕ. ನಂದ ನೋಡ್ರಿ ಈಗ, ಹಾ ಆರ್ ವರ್ಷ ಪ್ರೀತಿಸಿ ಮದುವೆ ಆದೆ, ಸಾಕಷ್ಟು ಹೊಲ ಮನಿ ಬಂಗಾರ ಎಲ್ಲ ಐತಿ, ಮನಿ ತುಂಬಾ ಮಂದಿದೀವಿ. ಹಾ ಸ್ವಲ್ಪ ದಿನ ಎಷ್ಟು ಚಲೋ ಇದ್ಲು, ಆಮೇಲೆ ಬೆಂಗಳೂರಿಗೆ ಹೋಗೊಂಡ್ ಶಿಫ್ಟ್ ಆಗಕಂದ್ ನಿಂತ್ಲು. ಹಾ ಏನ್ ಮಾಡ್ಬೇಕಾತ್ ನಾನ? ತಂದೆ ತಾಯಿ ಬಿಟ್ಟು ಹೋಗ್ಲಿ ವಯಸ್ಸಾದವ್ರನ್ನ.
ಎಲ್ಲಾರ ಮನ್ಯಾಗೂ ಒಂದೊಂದ್ ತರಾನ. ನಮ್ಮ ಮನ್ಯಾಗ ನೋಡು, ನಮ್ಮ ಅತ್ತಿಗೆಗೆ ನನ್ನ ಹೆಂಡತಿಗೆ ದಿನ ಬೆಳಗಾದ್ರ ಬರೇ ಅವ್ರಿಬ್ರದ್ದು ಜಗಳನ ಕೇಳೋದು. ಹಿಂಗಾಗಿ ನಮ್ಮಪ್ಪ ಮೊನ್ನೆ ತಲಿ ಕೆಟ್ಟ ಬಡ ಬಡ ಆಸ್ತಿ ಮನಿ ಬಂಗಾರ ಎಲ್ಲ ಹಂಚ್ಕೊಟ್ಬಿಟ್ಟ. ಎಂತ ಮಂತ್ಯಾನ್ ನಮ್ದು, ಒಂದ ಮನ್ಯಾಗ ಯಾರು ಒಲಿ ಉರಿತಾವು ನೋಡಿದ್ರ ಕೆಟ್ಟಕೈತ್ ಮನ್ಷಿಗೆ. ಏನ್ ಮಾಡ್ಬೇಕು, ಬ್ಯಾರೆ ದಾರಿನ ಇಲ್ಲ.
ಅದಕ್ಕ ಸಿಕ್ಕಿರುವಂತ ಒಳ್ಳೆ ಜೀವನಾನ ಹಾಳ್ ಮಾಡ್ಕೋಬೇಡ್ರಿ ಅಂತ ಹೇಳೋದಷ್ಟೇ.
ಏ ಏನ್ ತಲಿ ತಿನ್ನಾಕತ್ತೀರೋ ನಮ್ ಗೌಡಂದ?
ಗೌಡ್ರ, ಈವಂತ್ರು ಇವ ಹುಚ್ಚುಳಿ ಮಗ ಬರೀ ಮನಿ ಹಾಳ್ ಮಾಡವ ಇವ.
ಈ ಬಡ್ಡಿ ಮಗಗ ನಾಲ್ಕ್ ಮಂದಿ ಹೆಂಡ್ರಾದ್ರ ಅರ್ಧ ಆಸ್ತಿ ಮಾರಿ ನುಂಗಿ ನೀರ್ ಕುಡ್ದಾನೀಗ.
ಹೌದ್ರಿ ಗೌಡ್ರ, ಇಂಥವ್ರದ್ದು ಸಲಹೆ ಜೀವನದಾಗ ಯಾವತ್ತೂ ತಗೋಬಾರ್ದ್ರಿ.
ಆ ತಗೋರಿ ಗೌಡ್ರ, ಸ್ವಲ್ಪ ಕುಂತ ವಿಚಾರ ಮಾಡ್ರಿ.
ಹ್ಮ್ ಮಾಡ್ತೀನಿ.
ದಯಮಾಡಿ ದಯವಿಟ್ಟು ನಿಮ್ ಜೀವನ ನಿಮ್ ಕೈಯಾರೆ ನೀವ ಹಾಳು ಮಾಡ್ಕೋಬೇಡ್ರಿ.
ಆತ್ ತಗೋರಿ, ಹೊಕ್ಕೇವಿ ನಾವ್. ಇನ್ ಜಲ್ದಿ ಹೋಗ್ಲಿಕ್ಕ ಅವ ಕಾರ್ನ್ಯಾಗ ಕುಂತ ಬಡ್ಡಿ ಮಗ ಮತ್ತೆ ಎದ್ ಬರ್ತಾನ ತಲಿ ತಿನ್ನಾಕ.
ಏ ಬ್ಯಾಡ್ ನಡ್ರಿ, ಅವ್ನ್ ಹೊಳ್ಳಿ ಬರುದು ನಡ್ರಿ ಹೋಗುನ್. ಬರೇ ನೆಗೆಟಿವ್ ಹೇಳ್ತಾನ ಬಂದಂದ್ರ. ಅವ್ರ ಇನ್ ನಡಿತೇವ್ ನಾವು. ನೋಡ್ರಿ, ವಿಚಾರ ಮಾಡಿ ಒಂದ್ ಡಿಸಿಷನ್ ಬರ್ರಿ. ನಡಿ ಇನ್ ಹೋಗುನ್. ಹೋಗ್ರಿ ಆರಾಮ. ಓಕೆ, ಬಾಯ್ ಬಾಯ್. ನನ್ನ ಹಿಂದ ಯಾರೋ ನಿಂತಂಗಾಗೈತಿ.
ಹೋದ್ರನ್ಲೇ ಗೌಡ್ರ ಒಳಗ ರೇಣಿ? ಹೋದಂಗ್ ಕಾಣ್ತೈತೆ ಪರಕ. ನೋಡ್ಲಿ ರೇಣಿ, ಹಾಂಗ ಹಣಿಕಿ. ಆ ಹ್ಮ್
ಯಾರೋ ಮುಚ್ಕೊಂಡಂಗ ಕಾಣ್ತೈತಲ್ಲಿ.
ತಡಿವ, ಯಾರು ಕಾಣವಲ್ರ? ಇಲ್ಲೇ ಅದಾರ ಗೌಡ್ರ. ಯವ್ವ, ನೋಡೇ ಬಿಟ್ರ.
ಯಾರವ್ರ?
ಆ ನಾನೇ ರೀ ಗೌಡ್ರ.
ನಾನಾ ಅಂದ್ರೆ ಯಾರು? ಇತ್ತಾಗ ಬರ್ರಿ.
ಹ್ಮ್ ಯವ್ವ, ರೇಣಿ ನೋಡೇ ಬಿಟ್ರ ಗೌಡ್ರ. ಹೌದಾ ಪರಕ? ಪಾತವ್ಕಾರ ರೇಣಕ್ಕ ನೋಡೇ ಬಿಟ್ರಂತ ಗೌಡ್ರ. ರೇ ಅಲ್ಲಾಗೆ ಏನ್ ಮಾಡ್ಬೇಕ್ರಿ ಈಗ? ರೇಣುದಕ್ಕ ಬಾಯ್ ಬಿಟ್ಟ ನಮಗ್ ತೋರಿಸ್ಬಿಟ್ರೆ ಏನ್ ಮಾಡ್ಬೇಕ? ಆ ರೇಣಿ ನೋಡಿದ್ನಂತ ಗೌಡ. ಹ್ಞೂನ್ರಿ, ಲಕ್ಷ್ಮೀಂದು ಅಕ್ಕ ಹೋಗ್ಯಾರ ರೇಣುಂದು ಅಕ್ಕ. ಏನ್ ಮಾಡುದ ಯವ್ವ, ಇತ್ತಾಗ ಬಂದ್ರೆ ಏನ್ ಮಾಡೋದೀಗ? ಲಕ್ಷ್ಮಕ್ಕರ ಸುಮ್ನಿರ್ರಿ, ಬಾಯ್ ಮಾಡ್ಬೇಡ್ರಿ.
ಅಲ್ಲ, ಯಾವಾಗ ನೋಡಿದ್ರು ಕಿಟಕಿಯಾಗ ಬಗ್ಗಿ ನೋಡುದು, ಗಾಡಿ ಸಂಧ್ಯ ನಿಲ್ಲುದು. ಹಾ, ಏನ್ ಬೇಕು ನಿಮಗ?
ಏನು ಬೇಡ್ರಿ ಗೌಡ್ರ, ನಾನು ಅದು ಇಲ್ಲೇ ಗೌಡ್ ಜಾನಿಯರ್.
ಗೌಡ್ ಶಾನಿಯರ?
ಗೌಡ್ ಶಾನಿಯರ್ರಿ. ಇತ್ತಾಗ ಒಂದಿಟ್ಟು ಒರೆಸ್ಕೊಂಡ್ ಬರ್ರಿ ಕಟ್ಟಿನ ಅಂದಿದ್ರಿ, ಒರ್ಸಾಕತ್ತಿದ್ನಿ ರೀ.
ವರ್ಷಾಕ ಶಾರದಮ್ಮ ಅದಾಳಲ್ ಮನ್ಯಾಗ, ನಿಮ್ಗೆ ಯಾಕೆ ಹೇಳಾಳಕಿ?
ಶಾರದಮ್ಮಗ ಆರಾಮಿಲ್ಲಂತ್ರಿ ಗೌಡ್ರ.
ಶಾರದಮ್ಮಗ ಆರಾಮಿಲ್ಲಂತ? ಆಗಲ್ಲದ ಚಾ ಮಾಡ್ಕೊಂಬಂತ ತಂದ್ ಕೊಟ್ಟಾಳಲ್ಲ, ಆರಾಮ ಇದ್ಲ?
ಹೌದ್ರಿ ಗೌಡ್ರ, ನನಗ್ ಗೊತ್ತಿಲ್ರಿ, ಗೌಡ್ ಶನಿಯರ ಒರೆಸಂತ ಇದ್ರಿ, ಒರ್ಸಾಕತ್ತಿದ್ನಿ.
ಸರಿರಿಲ್ಲೇ, ಏನ್ ವರ್ಷ ಅಂದಾಳಕಿ?
ತಡ್ರಿ ಗೌಡ್ರ.
ಸರಿರಿಲ್ಲೇ.
ಬ್ಯಾಡ್ರಿ ಗೌಡ್ರ, ಅಲ್ಲೇ ಸಬ್ಕಾರ್ ನೀರ್ ಹುಗ್ಗೇನ್ರಿ, ಕಾಲು ಭಾಳ ಜರ್ಯಾಕ್ ಕುಂತಾವು, ಸ್ವಲ್ಪ ನೆನಿಲಿ ಅಂತ ಹೇಳಿ ಕೈ ಬಿಟ್ಟೇನ್ರಿ ಗೌಡ್ರ. ಆಮೇಲೆ ಒರೆಸಿಂದ ಹೋಗ್ರಿ.
ಸಬಕಾರ್ ನೀರ? ಹ್ಮ್ ಹ್ಮ್ ಆಯ್ತು. ಮನಿಗ್ ಹೋಗೋ ಮುಂದೆ ನಾನು ಭೇಟಿಯಾಗಿ ಹೋಗ್ಬೇಕಾ?
ಹ್ಞೂ ಹ್ಞೂ ರೀ ಗೌಡ್ರ, ನಿಮಗ್ ಬಂದ್ ಬೆಟ್ಟಾಗಿ ನಮ್ಮ ಮನೆಗೆ ಹೋಗ್ತೇನ್ರಿ.
ಹ್ಮ್.
ಯವ್ವ, ಏನೇನ ತೋಡ ಮೋಡ ಹೇಳಿ ಬದುಕೊಂಡೆ ಯವ್ವ. ಒಂದ್ ನಿಮಿಷ ಎದಿ ತಣ್ಣಗಾದಂಗಾಗಿತ್ತು ಯವ್ವ. ಈ ಸುಳ್ಳಿಗೆ ಸುಖ ಇಲ್ಲ ಅಂತಾರ್ಬೇ, ಸುಳ್ಳಲ್ಲ ಯವ್ವ. ಇವತ್ತು ಒಂದ್ ಹೆಜ್ಜೆ ಗೌಡ್ ಮುಂದೆ ಬಂದಿದ್ನಂದ್ರ ಹೊಸರು ಸಿಕ್ಕಾಕೊಂತಿದ್ವಿ ಯವ್ವ. ಲಕ್ಷ್ಮಕ್ಕ, ಎಂತ ಹೆದ್ರಿದ್ನೇ ನಾನ ಯವ್ವ. ಈಗ ಹಿಂಗೈತ್ವೆ ಯವ್ವ, ಏನೇನ ಕಂಡಿಡಿಯನಂತೀರ್ ನೀವರ? ಹೆಂಗ ಯವ್ವ ಎಲ್ಲಾನು ಕಂಡಿಡಿಯೋದು? ಅಯ್ಯ ರೇಣಿ, ಧೈರ್ಯ ಮಾಡ್ಲೆ, ಎದಕ್ ಹೆದರಿ ಹಿಕ್ಕಿ ಆಗ್ತಿದಿ ಯವ್ವ? ರೇಣಿ ಹೋದ್ರನ ಗೌಡ್ರ ಒಳಗ? ಯವ್ವ ಹೋದ್ನವ ಪುಣ್ಯಾತ್ಮ, ಎದಿ ಹೊಡ್ಕೊಳಕತ್ಬಿಟ್ಟೈತೆ ಲಕ್ಷ್ಮಕ್ಕ. ಅಲ್ಲ ಪರಕ, ನೀನ ಹೆದರಿ ಹಿಕ್ಕಿ ಹಾಕಾಕತ್ತಿದ್ದಿ, ಮತ್ ರೇಣಕ್ಕಗಂತಿದಿ. ಆಕಿ ನೋಡು, ಇಲ್ಲಿ ಬರ ಗೌಡನ್ ತಡದು ಹೆಂಗ್ ಕಳ್ಸಿದ್ಲು. ಹ್ಮ್ ಮೀನಾಕ್ಷವ್ವ, ನೀ ಅಂತೂ ಸಯ್ಯ ಸೈ ಬಿಡುವ. ಬರ್ರೇ ಯಾವಾಗಿದ್ರು ರೇಣಿ ಬಾಲನ ಬಡಿತಿ ನೀನು. ಪರಕ, ಬಾಳ ಅತಿ ನನ್ ತಿರುಗಿ ಸಿಟ್ಟು ತರ್ಸಕ್ ಹೋಗ್ಬೇಡ. ಏನ್ ಮಾಡ್ತೇನೆ ನನ್ಗ ಗೊತ್ತಿಲ್ಲ, ಮತ್ತ ಹಂಗ ಕಂಡ್ ಹಿಡಿಯೋದಂತ ಬಂದ್ಯಾ?
ಅವ್ರನ್ನೆಲ್ಲ ಮನಿಗ್ ಬಿಟ್ಟು ಬಂದ್ಯಾ.
ಅವ್ರ ಯಾರು? ಶಾರದಮ್ಮ. ಆಮೇಲೆ ಆಗಲ್ ಗೌಡ್ರು ಕೊಟ್ಟಿದ್ನಲ್ಲ ಆಗಲ್ ಮಗಲ್ಲವ. ಅಯ್ಯ ಹೌದು ಹೌದು ನೋಡು, ಏನ್ರ ಸಾಮಾನ್ ತರಾಕ ಕಳ್ಸಾಕ್ ಬಂದಾಳ ಏನ್ ಅವನ್ನ? ಮತ್ತ ಅವ್ರ ಸಾಮಾನ್ ತರ್ಸಾಕ ಅಂದ್ರ ಮನಿ ಒಳಗೆ ಯಾಕೆ ಕರ್ದಿಲ್ಲ ರೀ? ಹೊರಗೆ ಯಾಕೆ ನಿಂತಾರು? ಇವನ ನೋಡ, ಗೌಡ್ರಿಗೆ ಬರೇ ಅಡ್ಡದಾರಿನ ಹೇಳಕತ್ತಿದ್ನ. ರೇಣಿ, ಮೀನಾಕ್ಷಿ ಎಲ್ಲಾರು ಹಿಂದ್ ಸರೀರಿ, ಏನ್ ಮಾತಾಡ್ತಾರ ಕೇಳುನವ್ರ. ಹೌದ್ ತಡಿ, ಹಿಂದ್ ಸರೀರಿ. ನಾ ಹೇಳಿದ್ದು ಎಲ್ಲಾನು ತಲೆಯಾಗಿಟ್ಕೊಂಡಿ ಇಲ್ಲ?
ಬಿಟ್ಟೆನ ಶಾರದಮ್ಮ, ನೀ ಹೇಳಿದ್ದು ಎಲ್ಲಾನು ತಲೆಯಾಗೈತಿ.
ಆದಷ್ಟು ಬೇಗ ನಮ್ಮ ಕೆಲಸ ಮಾಡ್ಕೋಬೇಕ ನಾವ.
ಅದ್ರ ಚಿಂತೆ ಬಿಡ, ನಮಗ ಅಡ್ಡ ಮಾಡೋರು ಯಾರು ಉಳ್ದಿಲ್ಲ.
ಗೌಡನ್ ಹೆಂಡತಿ ಗನ ಬೆರಿಕೆ ಅದಾಳ. ನಾನು ಹಂಗಾಕಿದ ಮೈಂಡ್ ಬೇರೆ ಕಡೆ ಮಾಡ್ಬೇಕಂತ ಹೇಳಿ ಒಂದ್ ಕತಿ ಕಟ್ಟಿ ಹೇಳಿದ್ನಿಪ್ಪ. ಮನ್ಯಾಗ ಹಿಂಗಾಗೈತ್ ನಿಮ್ ನಾದ್ನಿದು ನಾದ್ನಿ ಗಂಡಂದ್ ಅಂತ ಹೇಳಿ. ಆಕಿ ಊರಾನ ಐದ್ ಮಂದಿ ಹೆಣ್ಮಕ್ಳು ಕರೆಸಿ ಎಲ್ಲಾನು ಅವ್ರ ಮುಂದೆ ಹೇಳ್ಯಾಳ.
ಊರಾನಾರ ಐದ್ ಮಂದಿ ಹೆಂಗ್ಸುರ ಹೇಳಿ ಬಿಡ ಶಾರದಮ್ಮ, ಅವ್ರ ಏನ್ ಮಾಡ್ತಾರ?
ನೋಡಪ್ಪ, ಆದ್ರೂ ನಮ್ ಹುಷಾರಾಗ ನಾವ್ ಇರ್ಬೇಕಪ್ಪ.
ಶಾರದಮ್ಮ, ಅದ್ರ ಚಿಂತಿ ಒಟ್ಟ ಮಾಡ್ಬಿಡ. ಹತ್ತು ವರ್ಷದ ಗುಟ್ಟು ಈಗ ಯಾರದಾರ ಅದನ್ನ ರಟ್ಟ ಮಾಡೋರು.
ಏನ ಗುಟ್ಟು ರಟ್ಟು ಅಂತಾರವ್ರು. ಎಷ್ಟು ಮೆಲ್ಲಕ್ ಮಾತಾಡ್ತಾರ ನೋಡಿ ಇಬ್ಳಾರವ್ರು. ಏನ್ ಮಾತಾಡ್ತಾರ ಅನ್ನೋದ ಕೇಳವಲ್ದ. ಏನಾರ ಸಾಮಾನ್ ಗೀಮಾನ್ ತರ್ಸಾಕತ್ತಿರ್ಬೇಕು ಬಿಡು. ಆದ್ರೂ ಇವ್ರಿಬ್ಬರ ಮ್ಯಾಗ ಒಂದ್ ಕಣ್ಣು ಇಟ್ಟಿರ್ಬೇಕು ನೋಡ್ರಿ. ಹೌದ್ ನೋಡ್ರಿ, ಮತ್ತ ಯಾ ಮನುಷ್ಯಾಗ ಹಿಂದ ಎಂತದ್ ಮುಖ ಇರ್ತೈತಿ ಗೊತ್ತಿರಂಗಿಲ್ಲ. ಇಕ್ಕಿದ ಮ್ಯಾಗ ಒಂದ್ ಕಣ್ಗ ಇಡ್ಬೇಕು ನೋಡ್ರಿ. ಹೊಸರು ಹುಚ್ಚುಮುಳಾರ್ ಇದ್ದಂಗ ಅದಿರಿ. ಆಕಿನ ಅಲ್ಲ ಎಲ್ಲಾ ವಿಷಯ ಹೇಳಿದ್ ಮನ್ಯಾಂದ. ಹಾ ಹೌದು, ಒಂದ ಒಂದ ಎಳಿ ತಕ್ಕೊಂತ ಹೋದಾಗ ತಾನ ಗುರ್ತಾಕತಿ ಒಳಗಿಂದ ಏನ್ ಹಕ್ಕಿ ಕತ್ತೈತಿ ಅನ್ನೋದು. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತೇನೆ.